ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ರಾಯರ ಅನುಗ್ರಹ ನಿಮಗೂ ಕೂಡ ಸಿಗಲಿ ಅಂತ ಕೇಳ್ಕೊತೀನಿ. ಸೊ ಏನಾಯ್ತಪ್ಪ ಅಂದರೆ, ಒಬ್ಬರು ಸಿಸ್ಟ್ರು ತುಂಬ ದಿನಗಳಿಂದ ಮೆಸೇಜ್ ಮಾಡ್ತಾಯಿದ್ರು. ಅವರು ಪ್ರೆಗ್ನೆನ್ಸಿ ತುಂಬ ಟ್ರೈ ಮಾಡತ್ತಾರಂತ, ಆಗ್ತಿಲ್ಲ ಅಕ್ಕ, ಮಗು ಆಗ್ತಿಲ್ಲ, ದಯವಿಟ್ಟು ಒಂದೇ ಒಂದು ಸಾರಿ ಹೂ ಪ್ರಸಾದ ಕೇಳಿ ಅಕ್ಕ, ನೀವು ಒಂದು ಹೆಣ್ಣು, ಒಂದು ಹೆಣ್ಣಿನ ಕಣ್ಣೀರು ನಿಮಗೆ ಅರ್ಥ ಆಗತ್ತೆ ಅನ್ಕೋತೀನಿ, ದಯವಿಟ್ಟು ಕೇಳಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಕೂಡ ಒಂದು ಇಷ್ಟು ಟೈಮ್ ತೊಗೋರಿ ಕೇಳ್ತೀನಿ ಅಂತ ಹೇಳ್ತಾನೆ ಇದ್ದೆ. ಸೊ ಅದಕ್ಕೆ ಇವತ್ತು ರಾಯರಿಗೆ ಕೇಳಲೇಬೇಕಂತ ಹೇಳಿ ನಾನು ಇವತ್ತು ಹೂ ಪ್ರಸಾದ ಕೇಳೋಕೆ ಚೆನ್ನಾಗಿ ಪೂಜೆ ಮಾಡಿ ತುಪ್ಪ ದೀಪ ಎಲ್ಲ ಹಚ್ಚಿ ಪ್ರಸಾದ ಕೂಡ ನೈವೇದ್ಯ ಕೂಡ ರಾಯರಿಗೆ ಹಿಡಿದ್ಬಿಟ್ಟು ಹೂ ಪ್ರಸಾದನ ಕೇಳೋಕೆ ಕರ್ಪೂರ ಬೆಳಗ್ಬಿಟ್ಟು ಅಷ್ಟರಲ್ಲಿ ಕೇಳಿದ್ದೆ ರಾಯರಿಗೆ. ಅಕ್ ಆ ಸಿಸ್ಟ್ರು ತುಂಬ ನಂಗೆ ಮೆಸೇಜ್ ಮಾಡ್ತಿದ್ದಾರೆ, ಮಗು ಆಗಲೇಬೇಕು ಅಂತ ಕೇಳ್ತಿದ್ದಾರೆ, ತುಂಬ ಮಗುವಿಗಾಗಿ ಆ ಥರ ಥರ ಒಂದೇ ಒಂದು ಸಾರಿ ಹೂ ಪ್ರಸಾದ ಕೊಟ್ಟು ನಿಮಗೆ ಖಂಡಿತ ಮಗು ಆಗತ್ತೆ ಮಗಳೇ ಅಂಥೇಳಿ ಅವರಿಗೆ ಆಶೀರ್ವಾದ ಮಾಡಿ ರಾಯರೇ, ಮಗು ಕೊಟ್ಟು ಕಾಪಾಡಿ, ಅವ್ರಿಗೆ ಕರುಣಿಸಿ ಮಗುನ ಆದಷ್ಟು ಬೇಗ. ಪಾಪ ನೊಂದವರ ಕಣ್ಣೀರು ಒರ್ಸಕ್ಕೆ ನೀವು ಇರೋದು, ನೊಂದವರ ಬಾಳಲ್ಲಿ, ನೊಂದವರ ಹೆಣ್ಣು ಬಾ ಹೆಣ್ಣು ಮಕ್ಕಳ ಬಾಳಲ್ಲಿ ನೀವು ಬೆಳಕಾಗ್ತೀರಾ. ಖಂಡಿತ ಇವರಿಗೆ ನೀವು ಹೂ ಪ್ರಸಾದ ಕೊಟ್ಟು ಮಗುವನ್ನು ಕೊಟ್ಟು ಕರುಣಿಸಿ ಒಳ್ಳೇದು ಮಾಡೇ ಮಾಡ್ತೀರಾ ಅಂತ ನಂಬಿಕೆ ನನಗಿದೆ ಅಂತ ಕೇಳಿ ಕೇಳೋಷ್ಟ್ರಲ್ಲಿ ಏನಾಯ್ತಪ್ಪ ಅಂದರೆ, ಹೊರಗಡೆ ಒಂದು ಸ್ವಲ್ಪ ನಮ್ಮ ಮನೆ ಹತ್ರ ಯಾರೋ ಬಂದರು ಅಂತೇಳಿ ಹೊರಗಡೆ ಹೋದೆ. ಹೋಗಿ ಬರೋಷ್ಟರಲ್ಲಿ ಹೂ ಪ್ರಸಾದ ಆಗಿತ್ತು, ನೀವು ನೋಡ್ಬೋದು. ಸೊ ಖಂಡಿತ ಸಿಸ್ಟ್ರ ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಒಳ್ಳೆ ಪಾಸಿಟಿವ್ ಯೋಚನೆ ಒಳಗಿರಿ. ಖಂಡಿತ ರಾಯರ ಮಗು ಕೊಟ್ಟೇ ಕೊಡ್ತಾರೆ. ಅವ್ರ ಮುಂದೆ ಕೈ ಬಡಿದವ್ರಿಗೆ ಯಾರಿಗೂ ಇಲ್ಲಿವರೆಗೂ ನಿರಾಸೆ ಆಗಿಲ್ಲ, ಆಗೋದು ಇಲ್ಲ, ಆಗೋಕೆ ಬಿಡೋದು ಇಲ್ಲ ಅವರು ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಶ್ಯೂರಾಗಿ ಹೇಳ್ತೀನಂತ. ಸೊ ನನಗೆ ಯಾರೇ ಮೆಸೇಜ್ ಮಾಡಿದ್ರು ಅದನ್ನೇ ಹೇಳ್ತೀನಿ, ಖಂಡಿತ ನಂಬಿಕೆ ಇಟ್ಕೊಳ್ಳಿ, ನೀವು ಏನು ಕೇಳಿದ್ರೆ ಅದು ತಲುಪಿರತ್ತೆ ಅವರಿಗೆ. ಅದು ಆಗೋಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂದರೆ ಅದಕ್ಕೆ ನಿಮ್ಮ ಕರ್ಮ ಫಲಗಳು ಕೂಡ ಕಾರಣ ಆಗ್ತಾವೆ. ನಿಮ್ಮ ಒಳ್ಳೆ ಕೆಟ್ಟ ಕರ್ಮ ಕಳೆದು ಒಳ್ಳೆ ಕರ್ಮ ಸ್ಟಾರ್ಟ್ ಆದಾಗ ಖಂಡಿತ ಒಳ್ಳೇದಾಗತ್ತೆ. ಯಾಕೆ ಅಡೆತಡೆಗಳು ಆಗ್ತಿರ್ತಾವಂದ್ರೆ ಒಂದಿಷ್ಟು ಗೊತ್ತೋ ಗೊತ್ತಿಲ್ಲದೇನೋ ಮಿಸ್ಟೇಕ್ಗಳು ಮಾಡಿರ್ತೀವಿ, ಅವನ್ನೆಲ್ಲ ಕಳಿಬೇಕಂದ್ರೆ, ಕರ್ಮ ಕಳಿಬೇಕಂದ್ರೆ ನಮ್ಗೆ ನೋವು ಶಿಕ್ಷೆ ಆಗಲೇಬೇಕು. ಅದೆಲ್ಲ ಆದಾಗನ ನಮ್ಗೆ ಒಳ್ಳೆ ದಿನಗಳು ಬರ್ತಾವೆ. ಸೊ ಹಾಗಾಗಿ ದುಃಖದ ಹಿಂದೆ ಯಾವಾಗಲೂ ಸುಖ ಇದ್ದೇ ಇರ್ತೈತಿ, ಖಂಡಿತ ಒಳ್ಳೇದಾಕತಿ. ನಂಬಿಕೆ ಇಟ್ಕೊಂಡು ರಾಯರನ್ನ ಸ್ಮರಿಸುತ್ತಾ ಕಣ್ ದಿನಾಲೂ ರಾಯರ ಒಂದು ಏನಪ್ಪ ಅಂದರೆ ಭಕ್ತಿ ಭಾವದಲ್ಲಿ ಇರಿ, ಖಂಡಿತ ಕರುಣಿಸ್ತಾರ ಮಗುನ. ಆದಷ್ಟು ಬೇಗ ಮಗು ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ ದಿನಾಲೂ. ಸೊ ಈ ಇವತ್ತಿನ ಹೂ ಪ್ರಸಾದ ನಿಮಗಾಗಿ, ಇವತ್ತಿನ ಪೂಜೆ ನಿಮಗಾಗಿ, ನಿಮಗೆ ಖುಷಿಯಾಗಿರತ್ತೆ ಅನ್ಕೋತೀನಿ. ರಾಯರು ನಿಮ್ಗೆ ಆದಷ್ಟು ಬೇಗ ಮಗು ಕರುಣಿಸ್ಲಿ, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ತುಂಬ ಜನ ಮೆಸೇಜ್ ಮಾಡತ್ರಿ, ಖಂಡಿತ ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಹೂ ಪ್ರಸಾದ ಕೇಳಬೇಕಂದ್ರೂ ಕೂಡ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ರಾಯರ ಅನುಗ್ರಹ ಇದ್ದರೆ ಮಾತ್ರ ಕೇಳೋಕ್ಕೆ ಸಾಧ್ಯ ಆಗತ್ತೆ. ಸೊ ಎಲ್ಲರೂ ಮೆಸೇಜ್ ಮಾಡ್ತಾರಂತೆ ಕೇಳೋಕೆ ಆಗಂಗಿಲ್ಲ, ಸಾರಿ, ದಯವಿಟ್ಟು ನಿಮಗೆ ಅರ್ಥ ಮಾಡ್ಕೋತೀರ.